ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಇವತ್ತು ಸಂಡೇ ಫುಲ್ ಫಂಡೇ ಅಂತಲೇ ಹೇಳ್ತೀನಿ. ಸೊ ನಿನ್ನೆ ಯಾರ್ಯಾರಿಗೆ ಕ್ಲಾಸ್ ತೊಗೊಬೇಕಾಗಿತ್ತು, ಸೊ ಎಲ್ರಿಗೂ ಕೂಡ ಆಲ್ಮೋಸ್ಟ್ ತೊಗೊಂಡಿದ್ದಾರೆ. ಬಟ್ ಆದರೂ ಕೂಡ ಕೆಲವೊಂದು ಟಾಪಿಕ್ಗಳು ಮಿಸ್ ಆಗಿದ್ದಾವೆ. ಸೊ ಟೈಮ್ ಇರಲಿಲ್ಲ. ಒಂದು ಕೆಲವೊಂದು ಕಾನ್ವರ್ಸೇಷನ್ಗಳು ಅಥವಾ ಕೆಲವೊಂದು ಪಂಚಾಯತಿಗಳು ಸ್ವಲ್ಪ ಲಾಂಗ್ ಟೈಮ್ ತೊಗೊಂತು. ಒಂದು ಮಿಸ್ ಆಗಿರೋದು ಅಂತಂದರೆ ಅದು ಹಾಲು ಕದ್ದಿರುವಂಥದ್ದು, ಕಾಫಿ ಕದ್ದಿರುವಂಥದ್ದು. ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು. ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಮಾತಾಡಬಹುದಾ ಅಂತ ನೋಡೋಣ. ಆ್ಯಂಡ್ ಯಾರ್ಯಾರಿಗೆ ಏನೇನು ಕ್ಲಾಸ್ ತೊಗೊಬೇಕಾಗಿತ್ತು ಆಲ್ಮೋಸ್ಟ್ ತೊಗೊಂಡಿದ್ದಾರೆ. ಆ್ಯಂಡ್ ಬುದ್ಧಿ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಸುದೀಪ್ ಸರ್ ಅವರು ಗಿಲ್ಲಿ ಆ್ಯಂಡ್ ರಕ್ಷಿತಾಗೆ ತುಂಬ ದೊಡ್ಡ ಮಟ್ಟದಲ್ಲಿ ಕ್ಲಾಸ್ ತೊಗೊತಾರೆ ಅಂತ ಪ್ರೋಮೋ ನೋಡಿದ ಮೇಲೆ ಅನಿಸಿತ್ತು. ಬಟ್ ಅದಾದಮೇಲೆ ಗೊತ್ತಾಗಿರುವಂಥದ್ದು ಅವ್ರಿಗಿಂತ ಇನ್ನೂ ಸಖತ್ತಾಗಿ ಸ್ಟ್ರಾಂಗ್ ಆಗಿ ಕ್ಲಾಸ್ ಒಬ್ಬೊಬ್ರಿಗೆ ತೊಗೊಂಡಿದ್ದಾರೆ ಅಂತ. ಅದ್ರ ಬಗ್ಗೆ ಎಲ್ಲ ಎಪಿಸೋಡ್ ರಿವ್ಯೂ ಅಲ್ಲಿ ವಿಸ್ತಾರವಾಗಿ ಮಾತಾಡೋಣ. ಸದ್ಯಕ್ಕೆ ಇವಾಗ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ, ಅದ್ರ ಬಗ್ಗೆ ಮಾಡೋಣ. ಇಲ್ಲಿ ಸಂಡೇ ಫಂಡೇ ಆಗಿರೋದ್ರಿಂದ ನಮ್ಮ ಸುದೀಪ್ ಸರ್ ಅವರು ಸೊ ಗಿಲ್ಲಿನ ಇಟ್ಕೊಂಡು ಒಂದು ಫನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನೋಡಿದ್ರ ಪ್ರೋಮೋ ಅನ್ಕೋತೀನಿ. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಹೇಳ್ತಿರುವಂಥದ್ದು ಏನು ಅಂತಂದರೆ, ನನ್ನ ಒಂದು ಇಮಿಟೇಟ್ ಯಾರು ಮಾಡಬೇಕು ಗೊತ್ತಾ ಅಂತಂದಾಗ ಅಲ್ಲಿ ಗಿಲ್ಲಿನ ಕರೀತಾರೆ. ಅವ್ನು ಬಿಟ್ಟರೆ ಇನ್ನು ಯಾರು ಗುರು ಅಲ್ಲಿ ಫನ್ ಮಾಡಲಿಕ್ಕೆ ಅಥವಾ ಒಂದು ಏನಾದರೂ ಕ್ರಿಯೇಟ್ ಮಾಡಲಿಕ್ಕೆ ಅಂತಂದಾಗ ಅಲ್ಲಿ ಗಿಲ್ಲಿನೇ ಬರುವಂಥದ್ದು. ಓಕೆ, ಸ್ವಲ್ಪ ಬನ್ನಿ ಗಿಲ್ಲಿ ಅಂತ ಹೇಳ್ತಾರೆ. ಆ್ಯಂಡ್ ಇಮಿಟೇಟ್ ಮಾಡಿ, ನಿಮ್ಮದು ಇಮಿಟೇಟ್ ನಾನು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಅಲ್ಲಿ ಇವಾಗ ಗಿಲ್ಲಿ ಬಂದು Sudeep sir and Sudeep sir ಬಂದು ಗಿಲ್ಲಿ. ಓಕೆ, ಸೊ ಸುದೀಪ್ ಸರ್ದು ಸ್ಟೈಲ್ ಗೊತ್ತಲ್ಲ, ಆ ಚೈನ್ನ ಕೈಲಿ ಇಟ್ಕೊಂಡು ತಿರುಗಿಸ್ತಾ ಇದ್ದಾರೆ ಈ ಸೀಸನಲ್ಲಿ. ಸೊ ಅದನ್ನು ಒಂದು ಚೈನ್ ತಗೊಂತಾನೆ ಸೊ ರಘು ಹತ್ರ, ಅಲ್ಲಿಂದ ಶುರು ಮಾಡುವಂಥದ್ದು ಗಿಲ್ಲಿ ಅಲಿಯಾಸ್ ಕಿಚ್ಚ ಆಗಿ. ಓಕೆ, ಸೊ ಅಲ್ಲಿ ಶುರು ಮಾಡ್ತಾರೆ. ಅವಾಗ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಟೀ ಶರ್ಟ್ ಬಿಚ್ಚಿ ಬನಿಯನ್ ಹಾಕೊಂಡು ಬರಲ್ಲ ಅಣ್ಣ ಅಂತ ಕೇಳ್ತಾರೆ. ಅಂದರೆ ನಾರ್ಮಲಿ ಗಿಲ್ಲಿ ಬನಿಯನ್ ಇರ್ತಾನಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಗಿಲ್ಲಿ ಥರ ಮಾತಾಡಿದಂಥದ್ದು ಸುದೀಪ್ ಸರು, ಅಣ್ಣ ಟೀ ಶರ್ಟ್ ಬಿಚ್ಬಿಟ್ಟು ಬನಿಯನ್ ಹಾಕೊಂಡು ಬರಲ್ಲ ಅಣ್ಣ ಅಂತ. ಸೊ ಚೆನ್ನಾಗಿತ್ತು. ಅದಾದ್ಮೇಲೆ ಗಿಲ್ಲಿ ಶುರು ಹಚ್ಕೊಂಡು, ರಾಶಿಕಾ ಅವರೇ ಈ ಮನೆಯಲ್ಲಿ ಕೂಗಾಡೋದ್ರಿಂದ ಮಾತ್ರ ಪ್ರಾಬ್ಲಮ್ ಆಗಲ್ಲ, ವಾಮಿಟ್ ಮಾಡೋದ್ರಿಂದ, ಚಪ್ಪಾಳೆ ತಟ್ಟೋದ್ರಿಂದನೂ ಪ್ರಾಬ್ಲಮ್ ಆಗುತ್ತೆ ಅಂತ. ಅಂದರೆ ನಿನ್ನೆ ಎಪಿಸೋಡಲ್ಲಿ ಏನು ರಾಶಿಕಾ ಅವ್ರಿಗೆ ಮತ್ತು ರಿಷಾ ಅವ್ರಿಗೆ, ಸೂರಜ್ ಆ್ಯಂಡ್ ಧನುಷ್ ಅವ್ರಿಗೆ ಏನು ಕ್ಲಾಸ್ ತಗೊಂಡಿದ್ರು. ಸೊ ಧ್ರುವಂತನ ಬಗ್ಗೆ ಮಾತಾಡಿ ಅಂತಂದಾಗ ಅಲ್ಲಿ ರಿಷಾ ಅವರು ವಾಮಿಟ್ ಮಾಡಿರೋ ರೀತಿಯಲ್ಲಿ ಮಾಡಿರೋವಂಥದ್ದು, ರಾಶಿಕಾ ಅಲ್ಲ. ಅವ್ರ ಜೊತೆಗೆ ಇದ್ಕೊಂಡು ಸ್ವಲ್ಪ ಅವರೇ ಲವ್ ಟ್ರ್ಯಾಕ್ ಸ್ಟಾರ್ಟ್ ಮಾಡಿ ಹಾಗೆ ಹೀಗಂತ ಏನು ಮಾತಾಡಿದ್ರಲ್ಲ, ಅದು ನಿನ್ನೆ ಟಾಪಿಕ್ ಬಂದಿತ್ತಲ್ಲ, ಸೊ ಅದನ್ನ ಇಟ್ಕೊಂಡೇ ಒಂದು ರೀತಿಯಲ್ಲಿ ಇಲ್ಲಿ ರಾಶಿಕಾ ಅವ್ರಿಗೆ ಒಂದು ಟಾಂಗ್ ಕೊಡ್ತಿದ್ದಾನೆ. ಸೊ ಖಂಡಿತವಾಗ್ಲೂ ರಾಶಿಕಾ ಅಂತಂದರೆ ಈ ಮನೆಯಲ್ಲಿ ಒಂದು ಪೋರ್ಷನಲ್ಲಿ ಅಂದರೆ ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಆಮೇಲೆ ಒಪಿನಿಯನ್ಗಳು ಹೇಳಬೇಕು ಅಂತಂದಾಗ ಎಲ್ಲೂ ಕೂಡ ಹೈಡ್ ಮಾಡ್ಕೊಳ್ಳೋದೇನೆ ಹಾಗೆ ಓಪನ್ ಆಗಿ ಡೈರೆಕ್ಟ್ ಡೈರೆಕ್ಟಾಗಿ ಹೇಳ್ತಾರೆ. ಅದು ಒಂದು ಖುಷಿ, because ತಪ್ಪಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಯಾವುದೂ ಕೂಡ ಅದನ್ನು ಒಂಥರ ಈ ಸಿಂಪತಿ ಅದ್ರಾಗಿರ್ಬೋದು ಅಥವಾ ಅದನ್ನು ಒಳಗಡೆ ಇಟ್ಕೊಂಡು ಹಿಂದೊಂದು ಮುಂದೊಂದು ಆ ಥರ ಮಾಡಿದ್ರಿಲ್ಲ. ಏನೇ ಅದು ಕೆಟ್ಟದಿರಲಿ, ನೆಗೆಟಿವ್ ಇರಲಿ, ಕಿರ್ಚಾಟ ಇರಲಿ, ಏನೇ ಇರಲಿ, ಕಿರ್ಚಾಟ ಇರಿಟೇಟ್ ಅಂತ ಅನಿಸುತ್ತೆ, ಬಟ್ ಅದು ಕೆಲವು ಟೈಮಲ್ಲಿ ಸತ್ಯ ಹೇಳ್ತಾರೆ. ಅದು ಒಂದು ಖುಷಿ. ಅದು ಅದಕ್ಕೋಸ್ಕರ ಹೊರಗಡೆ ಜನಕ್ಕೆ ತಪ್ಪನ್ನ ತಪ್ಪಾಗಿ ಕಾಣಿಸುತ್ತೆ. ತಪ್ಪು ಮಾಡಿದ್ದಾರೆ, ಬಟ್ ಅದನ್ನು ಯಾವುದು ಕೂಡ ಹೈಡ್ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಅವರ ಒಂದು ಇಮಿಟೇಟ್ ಮಾಡ್ತಿರುವಂಥದ್ದು. ಸೊ ಚೆನ್ನಾಗಿ ಮಾಡ್ದ, ಸಖತ್ತಾಗಿ ಮಾಡ್ದ. ಇದಾದ್ಮೇಲೆ ಕಾವ್ಯ ಅವರಿಗೆ ಏನಾದರೂ ಹೇಳಿ ಅಂತ ಅಲ್ಲಿ ಸುದೀಪ್ ಸರ್ ಅಲಿಯಾಸ್ ಗಿಲ್ಲಿ ಅವ್ರು ಹೇಳುವಂಥದ್ದು. ಅವಾಗ ಒಂದು ಗಿಲ್ಲಿ ಮೈಯಲ್ಲಿ ಸುದೀಪ್ ಸರ್ ಇದಂತ ನೀವು ಮರ್ತೋಗಿದೆ ಅಂತ ಅನ್ಸುತ್ತೆ. ಸೊ ಇವನು ಆಲ್ರೆಡಿ ಗಿಲ್ಲಿ ಮತ್ತೆ ಒಳಗಡೆ ಬಂದ್ಬಿಟ್ಟ ಅಲ್ಲಿ. ಸೊ ಗಿಲ್ಲಿ ಒಂದು ಹಾಡಾಡ್ತಾನೆ ಕಾವ್ಯಗೋಸ್ಕರ, ಬಿ ಬಿ ಮನೆಯಲ್ಲಿ ಕಾಣುವಂಥ ಅಪ್ಸರೆ ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ ಅನ್ನೋ ರೀತಿಯಲ್ಲಿ ಒಂದು ಸಾಂಗ್ ಆಡ್ತಾನೆ. ಅಣ್ಣಂಗೆ ಗೊತ್ತಿಲ್ಲ ಆಲ್ರೆಡಿ ಸುದೀಪ್ ಸರ್ ಅವರು ಕ್ಯಾರೆಕ್ಟರ್ ಮಾಡ್ತಿದ್ದಾನೆ ಅಂತ. ಬಟ್ ಕಾವ್ಯ ಅಂದ ತಕ್ಷಣನೇ ಅವನು ಸುದೀಪ್ ಸರ್ ಇಂದ ಕ್ಯಾರೆಕ್ಟರಿಂದ ಡೈರೆಕ್ಟಾಗಿ ಗಿಲ್ಲಿ ಕಡೆಗೆ ಪಾರ್ಸಲ್ ಆಗ್ಬಿಟ್ಟ. ಸೊ ಅದಕ್ಕೋಸ್ಕರನೇ ಬಿ ಬಿ ಮನೆಯಲ್ಲಿ ಕಾಣುವಂಥ ಅಪ್ಸರೆ ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ ಅಂತ. ಚಾನ್ಸಸ್ ಇಲ್ಲ ಅಂದ್ರೆ ಬಿಡಲ್ಲ. ಅದ್ರಲ್ಲಿ ಬೇರೆ ಸುದೀಪ್ ಸರ್ ಬೇರೆ ಕಾವ್ಯ ಬಗ್ಗೆ ಹೇಳು ಅಂತಂದ್ರೆ ಸಿಕ್ಕಿರೋ ಚಾನ್ಸ್ ಬಿಡ್ತಾನ ಅವನು, ಹಂಗೆ ತೆಗೆದು ತೆಗೆದು ಕೊಡ್ತಾ ಇರ್ತಾನೆ ಅಷ್ಟೇನೆ. ಸಖತ್ತಾಗಿ ಹಾಡ್ದ. ನನಗೆ ಕಾವ್ಯ ಅಂಡ್ ಗಿಲ್ಲಿ ಅಂತ ಬಂದಾಗ ಏನು ಅನ್ಸುತ್ತೆ ಅಂತಂದ್ರೆ, ಅವ್ರು ಏನೇ ಕಿತ್ತಾಟ ಮಾಡಲಿ ಏನೇ ಮಾಡಲಿ ಅದನ್ನ ತುಂಬ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗಲ್ಲ. ಅಟ್ಲೀಸ್ಟ್ ಗಿಲ್ಲಿ ಆದ್ರೂ ಆಗಿರ್ಬೋದು, ಕಾವ್ಯ ಆದ್ರೂ ಆಗಿರ್ಬೋದು, ಸಾಲ್ವ್ ಮಾಡ್ಕೊತಾರೆ. ಇವಾಗ ನೋಡಿ ರಾಶಿಕಾದು ಯಾವ ಮಟ್ಟಕ್ಕೆ ನಿನ್ನೆ ಡಿಸ್ಕಷನ್ ಆಯ್ತು ಹೇಳಿ, ಸೂರಜ್ ಜೊತೆಗಾದ್ರೂ ಆಗಿರ್ಬೋದು, ಅಲ್ಲಿ ಧ್ರುವನ್ ಜೊತೆಗಾದ್ರೂ ಆಗಿರ್ಬೋದು. ಆ ವಿಷಯಗಳು ಮನೆಯಲ್ಲಿ ಈ ವಾರ ಅಂತಲ್ಲ, ಹಿಂದಿನ ವಾರದಲ್ಲೂ ಕೂಡ ಅಷ್ಟೇನೆ. ಅದು ಲವ್ ಟ್ರ್ಯಾಕೋ ಟ್ರೈನೋ ಪ್ರೈನೋ ಎಲ್ಲ ಬೇಡ. ಅದೇನಂತಂದ್ರೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆದ್ವು, ಆಮೇಲೆ ಅದ್ರ ಜೊತೆಗೆ ಅದ್ರ ಹಿಂದೆ ಹೋಗಿ ಮಾತಾಡುವಂಥದ್ದು ಸುಮಾರಿದೆ. ಅದು ಯಾರು ರಾಶಿಕಾದ್ರೂ ಆಗಿರ್ಬೋದು ಆ್ಯಂಡ್ ಧ್ರುವಂತಾದ್ರೂ ಆಗಿರ್ಬೋದು. ಸೊ ನಾವು ಹಂಗಿದ್ವಿ, ಹಿಂಗಾದ್ವಿ, ಹಿಂಗಾಯ್ತು ಹಿಂಗಾಯ್ತು ಅಂತಾರೆ. ಬಟ್ ಕಾವ್ಯ ಆ್ಯಂಡ್ ಗಿಲ್ಲಿ ಅಂತ ಬಂದಾಗ ಅವರೆಲ್ಲರೂ ಕೂಡ ಈ ಥರ ಏನೇ ಕಿತ್ತಾಟ ಆದರೂ ಕೂಡ ಎಲ್ಲೂ ಕೂಡ ಅವರು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಲ್ಲ ಅಷ್ಟು ಸೀರಿಯಸ್ ಆಗಿ. ಅವ್ನು ಹಂಗೆ ಮಾಡ್ದ ಅಂತ ಕಾವ್ಯನೂ ಹೇಳಲ್ಲ, ಅಥವಾ ಕಾವ್ಯ ಹಂಗೆ ಮಾಡಿದ್ಲು ಅಂತ ಗಿಲ್ಲಿನೂ ಹೇಳಲ್ಲ. ಅದೇ ಒಂದು ಒಳ್ಳೆ ಬಾಂಡ್ ಅಂತ ನನಗನ್ಸುತ್ತೆ. ಜೊತೆಗಿದ್ವಿ, ಚೆನ್ನಾಗಿದ್ವಿ, ಓಕೆ. ದೂರ ಆದ್ಮೇಲೆ ಸೊ ಅವ್ನು ಹಂಗಿದ್ದಾನೆ, ಅವ್ನು ಹಿಂಗಿದ್ದಾನೆ, ಅವಳು ಹಂಗಿದ್ದಾಳೆ, ಇವಳು ಹಿಂಗಿದ್ದಾಳೆ, ಅದು ಆ ಥರದ್ದೆಲ್ಲ ಹೇಳಿದಾಗ ಏನಾಗುತ್ತೆ ಅಂದರೆ ಆ ಒಂದು ಏನು ಬಾಂಡ್ ಇತ್ತು, ಸೊ ಅದಕ್ಕೆ ರೆಸ್ಪೆಕ್ಟ್ ಇದ್ದಂಗೆ, ಅದು ಫ್ರೆಂಡ್ಶಿಪ್ ಆದ್ರೂ ಆಗಿರ್ಬೋದು, ಲವ್ ಆದ್ರೂ ಆಗಿರ್ಬೋದು, ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡದೇ ಇದ್ದಂಗೆ ಆಗುತ್ತೆ. ಸೊ ಅದು ಇವ್ರ ಮಧ್ಯೆ ಬಂದಿಲ್ಲ, ಅದಕ್ಕೋಸ್ಕರನೇ ಇನ್ನೂ ಕೂಡ ಆ ಒಂದು ಬಾಂಡ್ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ಒಂದು ಎರಡು ಮೂರು ಸರಿ ಕಿತ್ತಾಟ ಮೀನ್ಸ್ ಚಿಕ್ಕದಾಗಿ ಕಿತ್ತಾಟ ಬಂದರೂ ಕೂಡ ಸೊ ಅದನ್ನೆಲ್ಲೂ ಕೂಡ ಅವ್ರು ಬಿಟ್ಕೊಟ್ಟಿಲ್ಲ. ಅದೇ ಒಂದು ರೀತಿಯಲ್ಲಿ ಕಾವ್ಯ ಆ್ಯಂಡ್ ಗಿಲ್ಲಿ ಅಂತ ಬಂದಾಗ ಸ್ಪೆಷಲ್ ಅಂತ ಅನ್ಸುವಂಥದ್ದು. ಹೊರಗಡೆಗೆ ಫ್ಯಾನ್ಸ್ಗಳು, ಅವ್ರದ್ದು ಫ್ಯಾನ್ಸ್ಗಳು ಇವರು ಕೆಲವು ಟೈಮಲ್ಲಿ ಕಿತ್ತಾಡ್ತಾರೆ, ಕಾವ್ಯಗೆ ಬೈಯುವಂಥದ್ದಿದೆ. Because ಬೇರೆಯವ್ರ ಜೊತೆಗೆ ಕಾವ್ಯ ಸ್ವಲ್ಪ ಜಾಸ್ತಿ ಕ್ಲೋಸ್ ಇದ್ದಾಗಾದ್ರೂ ಆಗಿರ್ಬೋದು, ಸೊ ಸೂರಜ್ ಜೊತೆಗೆ ಡ್ಯಾನ್ಸ್ ಮಾಡಿದಾಗಾದ್ರೂ ಆಗಿರ್ಬೋದು, ನಾವು ನೋಡಿದ್ವಿ. ಅಂದರೆ ಗಿಲ್ಲಿ ಜೊತೆಗೆ ಅಷ್ಟು ಇದು ಇಲ್ಲ, ಬೇರೆಯವ್ರ ಜೊತೆಗೆ ಹಾಗಿದ್ದಾರೆ ಅಂತ. ಬಟ್ ಕಾವ್ಯ ಅಂತ ಬಂದಾಗ ಗಿಲ್ಲಿ ಬಗ್ಗೆ ಎಲ್ಲೂ ಕೂಡ ಕೆಟ್ಟದಾಗಿ ಹೇಳಿಲ್ಲ, ಕೆಲವು ವಿಚಾರದಲ್ಲಿ ಸಪೋರ್ಟೇ ಮಾಡಿದ್ದಾಳೆ. ಗಿಲ್ಲಿಂದ ನನಗೇನು ಪ್ರಾಬ್ಲಮ್ ಆಗಿಲ್ಲ ಅಂತಲೂ ಕೂಡ ಹೇಳಿದ್ದಾಳೆ. ಆಮೇಲೆ ಅಲ್ಲಿ ಯಾರು ನಮ್ಮ ಚಂದ್ರಪ್ರಭಾ ಅಲಿಗೇಷನ್ ಮಾಡಿದ್ನಲ್ಲ, ಸೊ ಲವ್ ಮಾಡ್ತಿದ್ದೀರಾ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ, ಅವಾಗಲೂ ಕೂಡ ಅಷ್ಟೇ ಗಿಲ್ಲಿ ಯಾವ ಒಂದು ಲಿಮಿಟಲ್ಲಿ ಇರಬೇಕು ಅಲ್ಲಿವರೆಗೂ ಇದೆ, ನನಗೆ ಒಂದು ಮಾಡ್ತಿರುವಂಥ ತಪ್ಪು ಅಂತ ಅನಿಸಿಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ಹೋಗಿ ಹೇಳಿಲ್ಲ ಅಂತ ಹೇಳಿದ್ರು. ಬಟ್ ಅದಾದಮೇಲೆ ಸ್ವಲ್ಪ ಒಂದು ಹೊರಗಡೆ ಬೇರೆ ರೀತಿಯಲ್ಲಿ ಕಾಣಿಸ್ಬೋದು ಗಿಲ್ಲಿ, ಒಂಚೂರು ನೋಡ್ಕೊ ಅಂತ ಹೇಳಿದ್ರು ಅಷ್ಟೇ. ಬಿಟ್ಟರೆ ನೀನು ಹಂಗೆ ಮಾತಾಡಿಸ್ಬೇಡ, ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಒನ್ ಟೈಮಲ್ಲಿ ಲಾಸ್ಟ್ ವೀಕಲ್ಲಿನೇ ರೇಗಿಸ್ಬೇಡ ಅಂತ ಹೇಳಿದ್ರು. Because Dhruvanth ಆ ಥರದ್ದೆಲ್ಲನೂ ಮಾತಾಡಿದಾಗ ಸೊ ಎಲ್ಲರಿಗೆ ಸ್ವಲ್ಪ ಬೇಜಾರಾಗಿದೆ, ಅದಕ್ಕೋಸ್ಕರ ಆ ಥರ ಹೇಳಿದ್ರು. ಬಿಟ್ಟರೆ ಅದು ಬಿಟ್ಟರೆ ಎಲ್ಲೂ ಕೂಡ ನನಗೆ ಮಾತಾಡ್ಸ್ಬೇಡ ನೀನು, ಹಾಗೆ ಮಾಡಬೇಡ ಹೀಗೆ ಮಾಡ ಎಲ್ಲೂ ಕೂಡ ಹೇಳಿಲ್ಲ. ಆಮೇಲೆ ಗಿಲ್ಲಿ ಕೂಡ ಅಷ್ಟೇ, ಗಿಲ್ಲಿ ಎಲ್ಲೂ ಕೂಡ ಕಾವ್ಯ ಮೇಲೆ ಸುಮಾರು ಜನ ಮಾತಾಡಿದಾಗ ಕೂಡ ಅಷ್ಟೇ ಅವ್ನು ಸಪೋರ್ಟಿಗೆ ನಿಂತ್ಕೊಂಡಿದ್ದಾನೆ. ಸೊ ಅದು ಒಂದು ಖುಷಿ ವಿಚಾರ. ಸೊ ಅದಕ್ಕೋಸ್ಕರನೇ ಇಲ್ಲಿ ಸುದೀಪ್ ಸರ್ ಕೇಳಿದ ತಕ್ಷಣನೇ ಅವನು ಸುದೀಪ್ ಸರ್ ಕ್ಯಾರೆಕ್ಟ್ರಿಂದ ಗಿಲ್ಲಿ ಕಡೆಗೆ ಕನ್ವರ್ಟ್ ಆಗಿ ಸಿಕ್ಕಿರೋ ಚಾನ್ಸ್ನ ಕಾವ್ಯಗೆ ಹೊಗಳಲಿಕ್ಕೆ ಯೂಸ್ ಮಾಡ್ಕೊಂಡ ಅಂತಲೇ ಹೇಳ್ಬೋದು. ಅದಾದಮೇಲೆ ಸುದೀಪ್ ಸರ್ ಹೇಳ್ತಾರೆ, ಅಂದರೆ ಅವರು ಗಿಲ್ಲಿ ಕ್ಯಾರೆಕ್ಟರ್ ಅಲ್ವಾ, ಅಣ್ಣ ಇದು ನಾನು ಹೇಳ್ದಂಗೆ ಇದೆ ಅಲ್ಲ ಅಣ್ಣ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ಅವಾಗ ಗಿಲ್ಲಿ ಹೇಳುವಂಥದ್ದು ಮೀನ್ಸ್ ಕಿಚ್ಚ ಹೇಳಬೇಕು ಅಂತ ಅನಿಸ್ತು ಹೇಳಿದೆ ಅಷ್ಟೇ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ತುಂಬ ಚೆನ್ನಾಗಿದೆ ಗಿಲ್ಲಿ ಸುದೀಪ್ ಸರ್ ಅವರ ಒಂದು ಇಮಿಟೇಟ್ ಮಾಡಿರುವಂಥದ್ದು ಆ್ಯಂಡ್ ಸುದೀಪ್ ಸರ್ ಅವರು ಗಿಲ್ಲಿನ ಇಮಿಟೇಟ್ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಇಷ್ಟೇ ಇರುತ್ತಾ ಫಂಡೆ? ಇಲ್ಲ, maybe yes or no round ಖಂಡಿತವಾಗ್ಲೂ ಇರುತ್ತೆ. ಜೊತೆಗೆ ಇನ್ನೊಂದು ಏನಾದರೂ ಆ್ಯಕ್ಟಿವಿಟಿ ಕೊಡ್ಬೋದು ಅಂತ ಅನಿಸುತ್ತೆ. ಆ್ಯಂಡ್ 50 ಡೇಸ್ ಆಲ್ಮೋಸ್ಟ್ ಆಗಿದೆ. ಸೊ ಇವಾಗ ಗೇಮ್ ಸೀರಿಯಸ್ ಆಗ್ತಾ ಹೋಗುತ್ತೆ. ಎಲ್ಲರೂ ಕೂಡ ಅಷ್ಟೇ ಸ್ವಲ್ಪ ಸೀರಿಯಸ್ ಆಗಿ ಆಡಿದ್ರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ. ಆಮೇಲೆ ಇನ್ನೊಂದೇನು ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಬರ್ಬೋದು, ಯಾಕಂದರೆ 50 ಡೇಸ್ಗೆ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ತೊಗೊಂಬರ್ತಾರೆ. ನನ್ನ ಪ್ರಕಾರ ಒಂದು ಚೇಂಜಸ್ ಬೇಕಾಗುತ್ತೆ. ಯಾಕಂತಂದರೆ ನನಗೆ ಗೊತ್ತಿರಂಗೆ ರಿಷಾ ಬಂದರು ಆ್ಯಂಡ್ ಅನ್ನೆಸೆಸರಿ ಒಂದು ಕ್ರಿಯೇಟ್ ಮಾಡ್ತಿದ್ದಾರೆ ಆ್ಯಂಡ್ ಅವರ ಆಟ ಸೀರಿಯಸ್ ಆಗಿಲ್ಲ. ಆಮೇಲೆ ಸೂರಜ್ ಬಂದರೆ ಅವರು ಸೀರಿಯಸ್ ಆಗಿದ್ದಾರೆ, ಬಟ್ ಇನ್ನೊಂದು ಚೂರು ಎಲ್ಲ ಕಡೆಗೂ ಕೂಡ ಓಪನ್ ಅಪ್ ಆಗಬೇಕು. ಓಪನ್ ಅಪ್ ಆಗ್ತಿದ್ರೆ ಹಂಗೆ ನೋಡೋಕೆ ಹೋದರೆ ಕಾನ್ಸ್ಟೆಂಟ್ ಆಗಿದ್ದಾರೆ ಅವರು, ಎಲ್ಲೂ ಕೂಡ ಡೌನ್ ಆಗಿಲ್ಲ. ಸ್ಟಾರ್ಟಿಂಗ್ ಫಸ್ಟ್ ವೀಕಲ್ಲಿ ಸ್ವಲ್ಪ ಚೆನ್ನಾಗಂತ ಅನಿಸ್ತಾ ಇತ್ತು, ಬಟ್ ಸೆಕೆಂಡ್ ವೀಕಲ್ಲಿ ಡೌನ್ ಆದರು. ಅದಾದಮೇಲೆ ಇವಾಗ ಎಲ್ಲೆಲ್ಲಿ ಸ್ಟ್ಯಾಂಡ್ಗಳನ್ನ ತೊಗೊಬೇಕು, ಎಲ್ಲೆಲ್ಲಿ ಸರಿ ತಪ್ಪುಗಳನ್ನು ಸರಿದೂಗಿಸ್ಕೊಂಡು ಸರಿಗಳನ್ನೇ ಮಾಡ್ಕೊಂಡು ಹೋಗ್ತೀವಿ, ತಪ್ಪುಗಳೆಲ್ಲೂ ಕಾಣಿಸ್ತಾ ಇಲ್ಲ. ತಪ್ಪುಗಳಾಗುವಂಥ ಒಂದು ಸಿಚುವೇಶನ್ ಬಂದರೂ ಕೂಡ ಆ ತಪ್ಪಲ್ಲಿ ಅವ್ರು ಸಿಗಾಕೊಂತ ಇಲ್ಲ, ಮೀನ್ಸ್ ತಪ್ಪುಗಳನ್ನ ಮಾಡ್ತಾ ಇಲ್ಲ. ಸೊ ಅದೊಂದು ಖುಷಿ ವಿಚಾರ. ರಘು ಅಂತ ಬಂದರೆ ಅವ್ರದ್ದು ಏನಾದರೂ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಸಿಕ್ಕರೆ ಮಾತ್ರ ಅವ್ರು ಆ್ಯಕ್ಟಿವ್ ಆಗ್ತಾರೆ. ಏನು ಟಾಸ್ಕ್ ಇಲ್ಲ ಅಥವಾ ಕ್ಯಾಪ್ಟನ್ ಇಲ್ಲ ಅಂತಂದಾಗ ಎಲ್ಲೋ ಒಂದು ಕಡೆಗೆ ಮೂಲೆ ಗುಂಪಲ್ಲಿ ಒಂದು ಕಡೆ ತಾನು ಪಾಡಿಗೆ ತಾನು ಕೂತಿರ್ತಾರೆ. ಅದು ಸ್ವಲ್ಪ ಡಲ್ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ. ಆ ಥರ ಎಲ್ಲರೂ ಕೂಡ ಇರ್ತಾರೆ ಇಂಟ್ರೋವೇಟ್ ಥರ. ಸೊ ಏನಾದರೂ ಕೆಲಸ ಕೊಟ್ಟರೆ ತುಂಬ ಆ್ಯಕ್ಟಿವ್ ಆಗ್ತಾರೆ, ಏನು ಕೆಲಸ ಇಲ್ಲ ಅಂತಂದಾಗ ಸ್ವಲ್ಪ ಡಲ್ ಆಗ್ತಾರೆ. ಸೊ ಅದು ಬಿಟ್ಟು ಇನ್ನೊಂದು ಕ್ಯಾರೆಕ್ಟರ್ ಯಾವ್ದಾರ ಒಂದು ಬರಬೇಕು ಜೋರಾಗಿರುವಂಥದ್ದು. ನಮ್ಮ ರಜತ್ ಬಂದಲ್ಲ, ಸೊ ಆ ರೀತಿಯಲ್ಲಿ ಯಾವುದಾದ್ರು ಒಂದು ಕ್ಯಾರೆಕ್ಟರ್ ಬಂದರೆ ಇನ್ನೊಂದು ಚೂರು ಇಂಟ್ರೆಸ್ಟಿಂಗ್ ಆಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಸೊ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಸೊ ನಿಮ್ಮ ಅನಿಸಿಕೆ ಏನು ಅಂತ ಇದೇ ಒಂದು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಅದರದ್ದು ಸಪ್ರೇಟಾಗಿ ವಿಡಿಯೋ ಬರುತ್ತೆ. ಆ್ಯಂಡ್ ಸುದೀಪ್ ಸರ್ ಮೊದಲೇ ಹೇಳ್ದಂಗೆ ನಾನು ಸೊ ತುಂಬ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ದಾರೆ. ಆಮೇಲೆ ಕೆಲವೊಂದು ಬುದ್ಧಿ ಮಾತುಗಳನ್ನ ಕೂಡ ಹೇಳಿದ್ದಾರೆ. ಸೊ ಅದನ್ನು ತಿದ್ಕೊಂಡ್ರೆ ಅದರಿಂದ ಸರಿ ಆಗುತ್ತೆ ಅವರ ಒಂದು ಬಿಗ್ ಬಾಸ್ ಜರ್ನಿ ಅಂತಲೇ ಹೇಳ್ತೀನಿ. ಓಕೆ, ಸೊ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.